ರಾಮನಗರ ಅಂದಾಗ ನಮಗೆ ಮೊದಲು ರಾಮನ ಹೆಸರು ಇವತ್ತು ಇಟ್ಟಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ ಇವತ್ತು ಇವರು ಹೆಸರು ಇವರ ಒಂದು ರಾಜಕೀಯದ ಕೆಲವೊಂದಷ್ಟು ಲೆಕ್ಕಾಚಾರಗಳಿಗೋಸ್ಕರ ಬದಲಾವಣೆ ಮಾಡ್ತಕ್ಕಂಥದ್ದು ಇವತ್ತೇನು ಆಗ್ತಾ ಇದೆ ಬಹುಶಃ ಮಾನ್ಯ ಸ್ವಾಮಿ ಅವರು ಯಾವತ್ತು ರಾಮನಗರ ಹಾಗೂ ಚಿಕ್ಕಬಳ್ಳಾಪುರ ಸಮಕಾಲದಲ್ಲಿ ಜಿಲ್ಲೆಯನ್ನು ಒಂದು ಘೋಷಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಯಾರೂ ಕೂಡ ಅವತ್ತು ಚಕಾರ ಆಯ್ತ್ಲಿಲ್ಲ ರಾಮನಗರ ಜಿಲ್ಲೆಯನ್ನು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ ಆದರೆ ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಹೆಸರಿನಲ್ಲಿ ಇವತ್ತೇನು ರಾಮನಗರದ ಒಂದು ಇತಿಹಾಸವನ್ನು ಅಸ್ಮಿತೆಯನ್ನು ಅಳಿಸ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ ಬಹುಶಃ ಇವತ್ತು ಜಿಲ್ಲೆಯ ಜನತೆ ಇವತ್ತು ಪ್ರತಿಯೊಬ್ಬರು ಕೂಡ ಇದ್ರ ವಿರುದ್ಧವಾಗೇ ಇವತ್ತು ಇದಾಗಬಾರ್ದು ರಾಮನಗರ ರಾಮನಗರ ರಾಮನಗರಾಗೆ ಉಳ್ಕೋಬೇಕು ಜಿಲ್ಲೆಯಾಗೆ ಉಳ್ಕೋಬೇಕು ಅಂತಕ್ಕಂಥದ್ದು ಜಿಲ್ಲೆಯ ಜನತೆಯ ಒಂದು ಅಭಿಪ್ರಾಯ ಜೊತೆಯಲ್ಲಿ ಮೊನ್ನೆಲ್ಲೂ ನಾನು ನಿಮ್ಗೆ ಹೇಳಿದ್ದೇನೆ ಇವತ್ತು ರೆವಿನ್ಯೂ ರೆಕಾರ್ಡ್ ಗಳು ಇರ್ಬೋದು ಗವರ್ಮೆಂಟ್ ರೆಕಾರ್ಡ್ಗಳು ಇರ್ಬೋದು ಪ್ರತಿ ತಾಲೂಕಲ್ಲಿ ಇವತ್ತು ಬದಲಾವಣೆ ಆಗಬೇಕಾಗ್ತದೆ ಇವತ್ತು ಇವನ್ನೆಲ್ಲ ಬದಲಾವಣೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತ ಟೆಕ್ನಿಕಲಿ ಸಾಕಷ್ಟು ಸಮಸ್ಯೆಗಳನ್ನ ನಾವು ಮುಂದೆ ಎದುರಿಸಬೇಕಾಗ್ತದೆ ತಾಲೂಕಿನ ಜನತೆ ಇವತ್ತು ಐದು ತಾಲೂಕಿನ ಜನತೆ ತಾಲೂಕು ಕಚೇರಿಗಳಿಗೆ ದಿನನಿತ್ಯ ಪರದಾಡಬೇಕಾಗ್ತದೆ ಈ ರೀತಿಯಾದಂತಹ ಒಂದು ವಾತಾವರಣವನ್ನ ಇವತ್ತು ರಾಜ್ಯ ಸರ್ಕಾರ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಖಂಡನೀಯ ಮಾಡ್ತೀರಾ ಇದು ಇದು ನಾಳೆ ದಿನ ಎಲ್ಲ ಮುಕ್ತವಾಗಿ ಚರ್ಚೆ ಮಾಡ್ತೇವೆ ಮಾನ್ಯ ಕುಮಾರಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ನಾಳೆ ಸಭೆ ಆಯೋಜನೆ ಮಾಡ್ಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು ಜೊತೆಯಲ್ಲಿ ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಮುಂದೆ ಯಾವ ರೀತಿಯ ಹೋರಾಟ ಕೈಗೊಳ್ತೀವಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತೇವೆ ಯಾಕಂದ್ರೆ ಸರ್ ಇಲ್ಲಿನ ಸ್ಥಳೀಯ ಶಾಸಕರು ಹೇಳ್ತಾರೆ ರಾಮನಗರ ಜಿಲ್ಲೆ ಹೆಸರು ಬದಲಾವಣೆಗೆ ಸ್ಥಳೀಯರ ವಿರೋಧ ಮಾಡ್ತಲ್ಲ ಬೇರೆ ಜಿಲ್ಲೆಯಿಂದ ಬಂದಿರೋರು ವಿರೋಧ ಮಾಡ್ತಾರೆ ನೋಡಿ ಸ್ಥಳೀಯರ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ಇವತ್ತು ಇಲ್ಲಿರ್ತಕ್ಕಂಥ ಕೂಪನ್ ಶಾಸಕರು ಅರ್ಥ ಮಾಡ್ಕೊಂಡಿದಾರ ಅವ್ರನ್ನ ಪ್ರಶ್ನೆ ಮಾಡಿದಾರಾ ಅವ್ರ ಮನಸ್ಸುಗಳಲ್ಲಿ ಏನಿದೆ ಅಂತಕ್ಕಂಥದ್ರ ಬಗ್ಗೆ ಇವ್ರ ಏನಾರು ತಿಳ್ಕೊಂಡಿದಾರಾ ಇವತ್ತು ಸುಮ್ಮನೆ ಗಾಳಿಲಿ ಗುಂಡೊಡಿತಕ್ಕಂಥ ಕೆಲಸ ಅಲ್ಲ ಪಾಪ ಇನ್ನೂ ಸಾಕಷ್ಟು ಮಾತಾಡ್ತಾ ಇದ್ದಾರೆ ಇವತ್ತು ರಾಮನಗರ ಜಿಲ್ಲೆಯಾಗಿ ಘೋಷಣೆ ಆದ ನಂತರ ಇಲ್ಲಿರ್ತಕ್ಕಂಥ ಭೂಮಿ ಬೆಲೆ ಇವತ್ತೇನು ಬ್ರ್ಯಾಂಡ್ ಬ್ಯಾಂಗ್ಳೂರಿಗೆ ಸೇರಿಸಿದ ತಕ್ಷಣ ಏನು ದೊಡ್ಡ ಮಟ್ಟದಲ್ಲಿ ಇಲ್ಲಿರ್ತಕ್ಕಂಥ ಭೂಮಿ ಬೆಲೆಗಳು ಎಲ್ಲೋ ಗಗನಕ್ಕೆ ಹೋಗ್ಬಿಡುತ್ತೆ ಅಂತಕ್ಕಂಥದ್ದನ್ನು ಇವತ್ತೇನು ಚರ್ಚೆ ಮಾಡ್ತಾ ಇದ್ದಾರೆ ರಾಮನಗರ ಜಿಲ್ಲೆ ಘೋಷಣೆ ಆದ ನಂತರ ಇಲ್ಲಿರ್ತಕ್ಕಂಥ ರೈತರುಗಳು ಕೇಳಿ ಇವತ್ತು ಜಮೀನಿನ ಬೆಲೆಗಳು ಕೇಳಿ ಮಾನ್ಯ ಅವರು ಈ ಜಿಲ್ಲೆಗೆ ಕಾಲಿಟ್ಟ ನಂತರ ಕಳೆದ ಮೂವತ್ತು ವರ್ಷದಿಂದ ನಿರಂತರವಾಗಿ ಆಗಿರ್ತಕ್ಕಂಥ ಅಭಿವೃದ್ಧಿ ಗಿಡ ಮರಗಳು ಕೇಳಿ ಅವೇ ಹೇಳ್ತವೆ